ಊಟನೇ ಬೇಡ, ಹೊಟ್ಟೆನೇ ಹಸಿತಿಲ್ಲ ಅನ್ನೋರು ರೆಸ್ಟೋರೆಂಟ್ಗಿಂತ ತುಂಬ ರುಚಿಯಾಗಿ ಶುಚಿಯಾಗಿ ಮನೆಯಲ್ಲೇ ಮಾಡಿ ತಿನ್ಬೋದು. 4ರಿಂದ 5 ಚಪಾತಿ ಇದ್ರೂ 2 ನಿಮಿಷಕ್ಕೆ ಖಾಲಿ, ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಪನ್ನೀರ್ ಮತ್ತು ಹಸಿ ಬಟಾಣಿಯ ಪಲ್ಯ. ಈಗ ಹಸಿ ಬಟಾಣಿ ಸೀಸನ್ ಅಲ್ವಾ, ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ಹೆಲ್ದಿ ಇರುತ್ತೆ ಮತ್ತು ಇದು ಕ್ವಿಕ್ಕಾಗಿ ಕೂಡ ಆಗುತ್ತೆ. 200 ಗ್ರಾಮು ಪನ್ನೀರ್ ತೊಗೊಂಡಿದ್ದೀನಿ. ಪನ್ನೀರ್ ಯಾವಾಗಲೂ ಯೂಸ್ ಮಾಡುವಾಗ ಒಂದು ಅರ್ಧ ಗಂಟೆ ಮುಂಚೆನೇ ನಾವು ಹೊರಗಡೆ ತೆಗೆದಿಟ್ಕೋಬೇಕು. ರೂಮ್ ಟೆಂಪ್ರೇಚರ್ಗಳಿಗೆ ಬಂದಿರೋ ಅಂಥ ಪನ್ನೀರನ್ನು ತಗೊಂಡು ನಮಗೆ ಬೇಕಾದಂಥ ಶೇಪಲ್ಲಿ ಕಟ್ ಮಾಡಿಕೊಂಡು ಸ್ವಲ್ಪ ಬೆಣ್ಣೆ ಮತ್ತು ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಒಂದು 2ರಿಂದ 3 ನಿಮಿಷ ಜಸ್ಟ್ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಂಡು ನಾವು ಎತ್ತಿಟ್ಕೊಳ್ಳುವಾಗ ಅದೊಂದು ಸ್ವಲ್ಪ ಸಾಫ್ಟ್ ಆಗಲಿಕ್ಕೆ ನಾವು ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರಿನಲ್ಲಿ ಹಾಕಿಟ್ರೆ ತುಂಬ ಸಾಫ್ಟ್ನೆಸ್ಸು ಇರುತ್ತೆ ಇದು. ಇಲ್ಲಾಂದರೆ ಪನ್ನೀರ್ ಕೆಲವೊಂದು ಸಾರಿ ಹಾರ್ಡ್ ಆಗುತ್ತೆ. ಅದಕ್ಕೆ ನಾನು ಬೇರೆ ಬಾಣಲಿಯನ್ನು ತಗೊಂಡಿದ್ದೀನಿ, ನೀವು ಅದೇ ಬಾಣಲಿಯಲ್ಲಿ ಫ್ರೈ ಮಾಡ್ಬೋದು. ಅದೇ ಎಣ್ಣೆಗೆನೆ ನಾವು ಒಂದು 3ರಿಂದ 4 ಈರುಳ್ಳಿಯನ್ನು, ಅಂದರೆ ತುಂಬ ದಪ್ಪ ಇದ್ದರೆ ನಮಗೆ 2 ಸಾಕು, ಚಿಕ್ಕದಿದ್ರೆ ಒಂದು 3ರಿಂದ 4 ಬೇಕಾಗುತ್ತೆ. ಮತ್ತು ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಒಂದು 2 ನಿಮಿಷ ಫ್ರೈ ಆದಮೇಲೆ ಹಸಿಮೆಣಸಿನ್ಕಾಯಿ ಸೇರಿಸ್ಕೊಳ್ಳಿ. ಮತ್ತು 7ರಿಂದ 8 ಎಸಳು ಬೆಳ್ಳುಳ್ಳಿ. ಇದಿಷ್ಟು ಒಂದು 5 ನಿಮಿಷ ಫ್ರೈ ಆದ ನಂತರ ನಾವು ಇದಕ್ಕೆ ಟೊಮೆಟೊನ ಸೇರಿಸ್ಕೊಳ್ಳೋಣ. ಟೊಮೆಟೊನೂ ಅಷ್ಟೇ, ದೊಡ್ಡದಿದ್ರೆ 2, ಚಿಕ್ಕದಿದ್ರೆ ಒಂದು 3 ಸಾಕಾಗುತ್ತೆ. ಯಾಕೆಂದರೆ ತುಂಬ ಹುಳಿ ಆಗಿಬಿಟ್ರು ಟೇಸ್ಟ್ ಹಾಳಾಗುತ್ತೆ. ಅದಕ್ಕೆ ಇದಿಷ್ಟನ್ನು ನಾವು ಹೀಗೆ ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಉರಿಯಲ್ಲಿ ಇದಿಷ್ಟು ಪ್ರೋಸೆಸ್ಸನ್ನು ನಾವು ಮಾಡ್ಕೋಬೇಕಾಗತ್ತೆ. ಆಗಾಗ ಮಧ್ಯದಲ್ಲಿ ನಾವು ಕೈ ಆಡಿಸ್ತಾ ಇರಬೇಕು. ಈ ಟೊಮೆಟೊ ಬೇಯಕ್ಕೆ ಹಾಕಿದ ತಕ್ಷಣವೇ ನಾವು ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡ್ಬೇಕು. ಹೀಗೆ ಇದನ್ನು ನಾವು ಫ್ರೈ ಮಾಡ್ತಾ ಇದ್ದಂಗೆ ಇದೊಂದು ಸ್ವಲ್ಪ ಬೇಯಬೇಕು. ನಮಗೆ ಇದನ್ನು ಮತ್ತೆ ಬೇಯಿಸುವಂಥ ಅವಶ್ಯಕತೆ ಇರಲ್ಲ. ಇದು ನನಗೆ 8ರಿಂದ 10 ನಿಮಿಷ ಹಿಡೀತು. ಈಗ ನಾವು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಈಗ ಇದು ತಣ್ಣಗಾಗಬೇಕು. ನಮಗೆ ಗ್ರೇವಿ ಗಟ್ಟಿ ಬರಲಿಕ್ಕೆ ತುಂಬಾ ಒಂದು ನಮಗೆ ಹೆಲ್ಪ್ ಆಗುತ್ತೆ. ನಾವು ಯಾವುದೇ ರೀತಿ ಪಲ್ಯ ಮಾಡುವಾಗಲೂ ನಾವು ಈ ರೀತಿಯಾಗಿ ಒಂದು ಗ್ರೇವಿ ಮಾಡಿಟ್ಕೊಂಡ್ರು ಬೇಗನೂ ಆಗೋಗುತ್ತೆ. ಅದು ತಣ್ಣಗಾದ ನಂತರ ನಾವು ಮಿಕ್ಸಿ ಮಾಡಿ ತರಬೇಕು, ಪೇಸ್ಟ್ ಮಾಡಿಕೊಂಡು. ಈಗ ನಾನು ಇದೇ ಬಾಣಲಿಯಲ್ಲಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಈ ನಾವು ಗ್ರೇವಿ ಮಾಡುವಾಗ ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಆಗಲೇ ಅಲ್ವಾ ತುಂಬ ಟೇಸ್ಟಾಗಿ ಚೆನ್ನಾಗಿ ಬರೋದು. ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ ಮತ್ತು ಪಲಾವ್ ಎಲೆ ಮತ್ತು ಲವಂಗ ಇಷ್ಟನ್ನು ಹಾಕ್ಕೊಂಡು ಒಂದು ಅರ್ಧ ನಿಮಿಷ ಸಾಕು ಅಷ್ಟೆ. ಅದಾದ ನಂತರನೇ ನಾವು ಈರುಳ್ಳಿ ಬೇಕಿದ್ರೆ ಇಲ್ಲಿ ಒಗ್ಗರಣೆಗೆ ಹಾಕ್ಕೋಬೋದು. ನಾನಿಲ್ಲಿ ಹಾಕಿಲ್ಲ, ಯಾಕೆಂದರೆ ನಾವು ಈರುಳ್ಳಿ ಸುಮಾರು ಪ್ರಮಾಣದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ತಾ ಇರೋದ್ರಿಂದ ಆ ಒಂದು ಗ್ರೇವಿ ಪೇಸ್ಟ್ ಏನಿತ್ತು ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಅದು ಹಾಕಿದ ತಕ್ಷಣವೇ ಸ್ವಲ್ಪ ಕೈ ಆಡಿಸ್ಬೇಕು. ಕೈ ಆಡಿಸಿ ಇದಕ್ಕೆ ನಾವು ಉಪ್ಪು ಮತ್ತು ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಅರಿಶಿನ ಸೇರಿಸ್ಕೊಳ್ಬೇಕು. ಅಂತ ಏನು ನಮಗೆ ಇದು ಬ್ರಹ್ಮವಿದ್ಯೆ ಅಲ್ಲ, ಆರಾಮಾಗಿ ತುಂಬ ಚೆನ್ನಾಗಿ ಬರುತ್ತೆ, ಯಾರು ಬೇಕಾದರೂ ಮಾಡ್ಬೋದು. ಖಾರದ ಪುಡಿ ನಾನಿಲ್ಲಿ 2 ಸ್ಪೂನ್ ತೊಗೊಂಡಿದ್ದೀನಿ. ನೀವು ಕಲರಿಗೆ ಬೇಕಿದ್ರೆ ಇದಕ್ಕೆ ಕಾಶ್ಮೀರಿ ಲಾಲ್ ಮಿರ್ಚಿ ಕೂಡ ಆ್ಯಡ್ ಮಾಡ್ಬೋದು. ನಾನು ಇದರಲ್ಲಿ ಅರ್ಧ ಸ್ಪೂನ್ ಸೇರಿಸಿದ್ದೀನಿ. ಮತ್ತು ಧನಿಯಾ ಪುಡಿ 1ರಿಂದ 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಅರಿಶಿನ ಅರ್ಧ ಸ್ಪೂನು. ಇದನ್ನು ನಾವು ಮಾಡುವಾಗ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಕು, ಯಾಕೆಂದರೆ ತಳ ಹಿಡಿದ್ಬಿಡುತ್ತೆ. ಆಗಾಗ ಕೈ ಆಡಿಸ್ತಾ ಇದನ್ನು ನೋಡ್ಕೋತಾ ಇರಬೇಕು. ಇದನ್ನು ಬೇಯಲಿಕ್ಕೆ ಬಿಡಬೇಕು. ಸುತ್ತ ನಮಗೆ ಎಣ್ಣೆ ಬಿಟ್ಟ ನಂತರ ನಮಗೆ ಇದಕ್ಕೆ ಹಸಿ ಬಟಾಣಿಯನ್ನು ಸೇರಿಸ್ಕೊಂಡಿದ್ದೀನಿ. ನೀವಿಲ್ಲಿ ಒಣ ಬಟಾಣಿ ಯೂಸ್ ಮಾಡೋದಾದರೆ ಅದನ್ನು ಮಿನಿಮಮ್ ಅಂದ್ರೂ ನಮಗೆ ಒಂದು 4ರಿಂದ 6 ಗಂಟೆ ನೆನೆಸ್ಬಿಟ್ಟು ನಂತರ ನಾವು ಇದನ್ನು ಒಂದು 2 ವಿಷಲ್ ಕುಕ್ಕರಲ್ಲಿ ತಗೊಂಡು ನಂತರ ಇದಕ್ಕೆ ಹಾಕೋಬೇಕು. ನಾನಿಲ್ಲಿ ಫ್ರೋಝನ್ ಹಸಿ ಬಟಾಣಿ ಯೂಸ್ ಮಾಡ್ತಾ ಇರೋದ್ರಿಂದ ಡೈರೆಕ್ಟ್ ನಾನು ರೂಮ್ ಟೆಂಪ್ರೇಚರಿಗೆ ಬಂದಿರೋ ಅಂಥ ಬಟಾಣಿಯನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾವು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕು. ಇಲ್ಲಿ ನಾನು 1.5 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ, ಯಾಕೆಂದರೆ ಬಟಾಣಿ ಸ್ವಲ್ಪ ಬೇಯಬೇಕಲ್ವ, ನಾನು ಇದನ್ನು ಬೇಯಿಸ್ಕೊಂಡಿಲ್ಲ. ಬೇಯೋ ತನಕ ಇದನ್ನು ನಾವು ಮುಚ್ಚಿ ಇಟ್ಕೊಳ್ಳೋಣ. ಆಗಾಗ ನಾವು ಚೆಕ್ ಮಾಡ್ಕೋತಾ ಇರಬೇಕು. ಬಟಾಣಿ ಬೆಂದ ನಂತರ ನೆಕ್ಸ್ಟ್ ನಾವು ಮಾಡ್ಕೊಳ್ಳೋಣ. ನಾನಿಲ್ಲಿ ಚೆಕ್ ಮಾಡಿದೆ, ಇದು ಬೆಂದಿದೆ. ಈಗ ಬೆಂದ ನಂತರ ಈಗ ನಾವು ಇದಕ್ಕೆ ಹಾಲಿನ ಕೆನೆಯನ್ನು ಸೇರಿಸ್ಕೊಳ್ಳೋಣ. ಹಾಲಿನ ಕೆನೆ ಅಂತೂ ಫ್ರೆಶ್ ಕ್ರೀಮ್ ಅಂತ ಹೇಳ್ತಾರಲ್ವ, ಅದೇನೆ. ಆ ಫ್ರೆಶ್ ಕ್ರೀಮ್ ಇರಲ್ಲ ಅಂದರೆ ಈ ಬೆಸ್ಟ್ ನಮಗೆ ಫ್ರೆಶ್ ಹಾಲಿನ ಕೆನೆಯನ್ನು ಹಾಕ್ಕೊಳ್ಳೋಣ. ಹಾಲಿನ ಮೇಲೆ ಏನು ಕೆನೆ ಬರುತ್ತೆ ಅದು ಹಾಕ್ಕೊಂಡ್ರೆ ಸಾಕು, ಸೂಪರ್ ಟೇಸ್ಟು. ಕೆನೆಯನ್ನು ಫ್ರೆಶ್ ನಾವು ಹಾಲಿನ ಕೆನೆಯನ್ನು ಹಾಕುವಾಗ ಅದನ್ನು ಸ್ವಲ್ಪ ಗೊಟಾಯಿಸ್ಬಿಟ್ಟು ಆಮೇಲೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಕೆನೆ ಕೆನೆ ರೀತಿ ನಿಂತ್ಕೊಳ್ಳುತ್ತೆ. ಇದನ್ನು ಹಾಕಿ ಒಂದು 2 ನಿಮಿಷ ಇದನ್ನು ನಾವು ಕುದಿಲಿಕ್ಕೆ ಬಿಡಬೇಕು. ಈಗ ಒಂಚೂರು ಇದಕ್ಕೆ ಗರಂ ಮಸಾಲ ಹಾಕ್ಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ರೆ ಸಾಕು. ಈಗ ನಾವು ಮೊದಲು ಒಂದು ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಪನ್ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ತುಂಬಾ ಸುಲಭ ಫ್ರೆಂಡ್ಸ್, ಖಂಡಿತ ಒಂದ್ಸಾರಿ ಟ್ರೈ ಮಾಡಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸ್ವಲ್ಪ ಇದಕ್ಕೆ ನಮಗೇನಾದರೂ ಗಟ್ಟಿ ಅಥವಾ ತೆಳು ನೋಡಿಕೊಂಡು ನಾವು ಇದಕ್ಕೆ ನೀರನ್ನು ಸೇರಿಸ್ಕೊಳ್ಬೋದು. ಆದರೆ ಈಗ ನೀರು ಸೇರಿಸೋದಾದರೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಆಮೇಲೆ ಸೇರಿಸ್ಕೊಳ್ಳಿ. ಯಾವುದೇ ಅಡುಗೆ ಆದರೂ ಅಷ್ಟೇ, ಮೇಲೆ ನಮಗೇನಾದ್ರು ನೀರು ಆ್ಯಡ್ ಮಾಡಬೇಕು ಅಂತ ಅನಿಸ್ದಾಗ ಬಿಸಿ ನೀರನ್ನು ಸೇರಿಸಿ ಮತ್ತೆ ಬಿಸಿ ಮಾಡ್ಕೋಬೇಕು.
ಈಗ ಇದು ಕೊನೆಯಲ್ಲಿ ನನಗೆ ಕಸೂರಿ ಮೇಥಿಯನ್ನು ಹಾಕ್ತಾಯಿದ್ದೀನಿ. ತುಂಬಾ ಅದ್ರ ಘಮ ಅಂತೂ ಕೇಳಲೇಬೇಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಅಷ್ಟೇ ರೆಸ್ಟೋರೆಂಟಲ್ಲೂ ಇದೇ ಒಂದು ಟಿಪ್ಪನ್ನು ಯೂಸ್ ಮಾಡ್ತಾರೆ. ಕಸೂರಿ ಮೇಥಿ ಸೇರಿಸಿ ಒಂದು 2 ನಿಮಿಷ ಇದನ್ನು ನಾವು ಕುದಿಲಿಕ್ಕೆ ಬಿಡೋಣ. ಅದ್ರ ಘಮ ಫುಲ್ಲು ನಮಗೆ ಹೊಂದ್ಕೊಳ್ಳುತ್ತೆ ಒಂದಕ್ಕೊಂದು. ಮತ್ತು ಇದಕ್ಕೆ ನಾವು ಕೊನೆಯಲ್ಲಿ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸಿಲ್ಲ. ಪರೋಟ, ನಾನು, ಚಪಾತಿ ಎಲ್ಲದಕ್ಕೂ, ಪೂರಿಗೂ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್ನು. ಮಕ್ಕಳ ಲಂಚಿಗೂ ಕೂಡ ನೀವು ಕಳಿಸ್ಬೋದು. ತುಂಬಾ ಹೆಲ್ದಿನೂ ಕೂಡ, ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ ಕೂಡ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಎಷ್ಟು ಟೇಸ್ಟಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ. ನಿಮಗೆ ರೆಸ್ಟೋರೆಂಟಲ್ಲಿ ಕೂಡ ಖಂಡಿತ ಸಿಗಲ್ಲ, 100% ಶ್ಯೂರು, ಅಷ್ಟು ಟೇಸ್ಟಿಯಾಗಿರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸು ರಿಲೇಷನ್ಸಿಗೂ ಶೇರ್ ಮಾಡಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಯಾರು ಮಾಡಿಲ್ಲ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.